ಒಬ್ಬ ವ್ಯಕ್ತಿಯ ಬಗ್ಗೆ ಯೋಚಿಸುವುದನ್ನು ನಿಲ್ಲಿಸುವುದು ಹೇಗೆ? ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತನಾಡುತ್ತೇನೆಂದರೆ, ಪ್ರತಿ ಸರ್ತಿ ನಿಮ್ಮ ಎಕ್ಸ್ಗೆ ನೀವು ಫೋನ್ ಮಾಡಬೇಕು, ಮೆಸೇಜ್ ಮಾಡಬೇಕು ಅನಿಸಿದಾಗಲ್ಲ ಈ ವಿಡಿಯೋವನ್ನು ನೋಡಿ. ಹೌದು, ನಾವು ಒಂದು ವ್ಯಕ್ತಿಯೊಟ್ಟಿಗೆ ತುಂಬಾ ಟೈಮನ್ನು ಸ್ಪೆಂಡ್ ಮಾಡಿರ್ತೀವಿ, ತುಂಬ ಎಮೋಷನ್ಸನ್ನು ಕಳೆದಿರ್ತೀವಿ, ಎಷ್ಟೊಂದೋ ಜಾಗಕ್ಕೆ ಹೋಗಿರ್ತೀವಿ, ದಿನಾ ಫೋನ್ ಮಾಡುತ್ತಾ ಅಲ್ಲಿ ಇಲ್ಲಿ ಮಾತಾಡ್ತಾ ಅದೊಂದು ಅಡಿಕ್ಷನ್ ಆಗಿ ಬಿಟ್ಟಿರುತ್ತೆ. ಅವರ ವಾಯ್ಸ್ ಕೇಳಿಲ್ಲ ಅಂತ ಹೇಳಿದರೆ, ಅವರ ಮೆಸೇಜ್ ಬರಲಿಲ್ಲ ಅಂತ ಹೇಳಿದರೆ ತುಂಬ ಮನಸ್ಸಿಗೆ ನೋವಾಗುತ್ತಾ ಇರುತ್ತೆ. ಪ್ರತಿ ಸರ್ತಿ ಫೋನ್ ರಿಂಗ್ ಆದಾಗ ಅವರೇ ಕಾಲ್ ಮಾಡಿದ್ರೇನಪ್ಪ ಅಂತ ಹೇಳಿ ನಾವು ನೋಡ್ತಾ ಇರ್ತೀವಿ. ಆದರೆ ಆ ಫೋನ್ ಅವರದ್ದಾಗಿರುವುದಿಲ್ಲ. ಕೊನೆಗೆ ನಮಗೆ ತಡೆಯೋಕೆ ಆಗದೆ ನಾವೇ ಅವರ ಹತ್ರ ಮಾತನಾಡೋಣ, ಮೆಸೇಜ್ ಮಾಡೋಣ ಅಂತ ಅಂಗಲಾಚಿ ಬೇಡ ವಾಪಸ್ ಬಾ ಅಂತ ಕೇಳೋಣ ಅನ್ಕೋತೀವಿ. ಆದರೆ ಆ ವ್ಯಕ್ತಿ ನಮಗೆ ಯಾವಾಗ ಗೌರವ ಕೊಡಲ್ವೋ ಆಗ ಇನ್ನು ನಾವು ಮಾನಸಿಕವಾಗಿ ಇನ್ನೂ ಕುಗ್ಗೋಕೆ ಶುರು ಮಾಡ್ತೀವಿ. ಖಂಡಿತವಾಗ್ಲೂ ಗೆಳೆಯರೇ, ಈ ತಪ್ಪನ್ನು ಮಾಡಬೇಡಿ. ನೋಡಿ, ಯಾವಾಗಲೂ ಅಷ್ಟೇ, ನೀವು ಕೇಳಿರಬಹುದು ಅಲ್ವಾ ಕತೆ, ಅಲೌನ್ ಲ್ಯಾಂಪ್ ಅಂತ ಇತ್ತು. ಅಲೌ ಅಲೌಯಿನ್ ಲ್ಯಾಂಪ್ ಏನು ಕೇಳಿದರೂ ಕೊಡ್ತಾ ಇತ್ತಂತೆ. ಆದರೆ ಪ್ರೀತಿಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಪ್ರೀತಿ ಅನ್ನೋದು ಒಂದು ಬ್ಯೂಟಿಫುಲ್ ಎನರ್ಜಿ, ಗೊತ್ತಾಯ್ತಾ? ಅದು ಯಾವಾಗ ಅದಾಗದು ಬರುತ್ತೋ, ನಾವು ಯಾವಾಗ ಫೋರ್ಸ್ ಮಾಡ್ತೀವೋ ಅಂಥ ರಿಲೇಷನ್ಶಿಪ್ ಖಂಡಿತವಾಗ್ಲೂ ಲಾಸ್ ಆಗಲ್ಲ, ಇದು ಅಂತೂ ಸತ್ಯ. ನೋಡಿ, ಯಾವಾಗಲೂ ಅಷ್ಟೇ, ಯಾವಾಗ ನಾವು ಅಂಗಲಾಚಿ ಬೇಡ್ತಾ ಹೋಗ್ತೀವೋ ನಾವು ಅವರ ಕಣ್ಣು ಮುಂದೆ ಬೆಗ್ಗರ್ ಥರ ಕಾಣಿಸ್ತೇವೆ. ಯಾವತ್ತೂ ಪ್ರೀತಿನ ಭಿಕ್ಷೆ ಬೇಡಬಾರದು. ಪ್ರೀತಿ ಅನ್ನೋದು ಅಬಂಡೆನ್ಸಲ್ಲಿ ಬರಬೇಕು, ಅವರಿಗೆ ಆ ಫೀಲ್ ಆಗಬೇಕು. ನೋಡಿ, ಈಗಿನ ಕಾಲ ಹೇಗಪ್ಪ ಅಂತ ಅಂದರೆ ಹೇಳಿದರೆ ಎಲ್ಲರೂ ನಮ್ಮ ಸ್ವಾರ್ಥಕ್ಕಾಗಿರ್ತಾರೆ. ಕೆಲವರು ಹಣಕ್ಕಾಗಿ ನಿಮ್ಮ ಜೊತೆ ಇರ್ತಾರೆ, ಕೆಲವರು ನಿಮ್ಮ ರೂಪಕ್ಕಾಗಿರ್ತಾರೆ, ಕೆಲವರು ನಿಮ್ಮ ಸಮಾಜದ ಸ್ಥಾನಮಾನಗಳಿಗಾಗಿರ್ತಾರೆ, ಇಲ್ಲಾಂದರೆ ಮತ್ತೊಂದು ನಿಮ್ಮ ಅಧಿಕಾರಕ್ಕೆ ಆಗಿರಬಹುದು, ನಿಮ್ಮ ಕೆಲಸಕ್ಕೆ ಆಗಿರಬಹುದು. ಹೀಗೆ ಹಲವಾರು ಒಂದು ರೀಸನ್ಗೆ ನಿಮ್ಮ ಜೊತೆ ಇರ್ತಾರೆ. ಆದರೆ ನೀವು ಆ ವ್ಯಕ್ತಿಯನ್ನು ಹೇಗಾದರೂ ಇಷ್ಟಪಡ್ತೀನಿ, ಹೇಗಿದ್ದರೂ ಇಷ್ಟಪಡ್ತೀನಿ ಅಂತ ಹೇಳಿದರೆ ನಿಮ್ಮದು ಸ್ವಚ್ಛವಾದ ಪ್ರೀತಿ. ಆ ಪ್ರೀತಿಯನ್ನು ಮೋಸ್ಟ್ ಡಿಸೈನ್ ಪರ್ಸನ್ಗೆ ಕೊಡಿ. ನೋಡಿ, ನಾವು ಪ್ರೀತಿಸಿದವರು ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾರೆ, ನಮ್ಮನ್ನು ಬಿಟ್ಟಿದ್ದಾರೆ ಅಂತ ಹೇಳಿದರೆ ಎಂಥವರಿಗಾದರೂ ನೋವು ಆಗೇ ಆಗುತ್ತೆ ಅಲ್ವಾ? ನಾವೆಲ್ಲ ಮನುಷ್ಯರು, ನಮಗೆಲ್ಲರಿಗೂ ದುಃಖ ಆಗುತ್ತೆ, ಮನಸ್ಸಿಗೆ ತುಂಬ ಆಘಾತ ಆಗುತ್ತೆ, ಭಾರ ಆಗುತ್ತೆ. ಆ ವ್ಯಕ್ತಿ ನಮ್ಮ ಜೀವನದಲ್ಲಿ ಇಲ್ವಲ್ಲಪ್ಪ ಅಂತ ಹೇಳಿ ತುಂಬಾ ನಾವು ಮಾನಸಿಕವಾಗಿ ಕುಗ್ತೀವಿ. ಆದರೆ ಪ್ರತಿ ಸರ್ತಿ ನಿಮಗೆ ಗಾಯ ಆದಾಗ ಅದು ಗುಣ ಆಗೋಕೆ ಟೈಮ್ ಬೇಕು. ಆರಿದ ಮೇಲೆ ಅದು ಮಾರ್ಕ್ ಇದ್ದೇ ಇರುತ್ತೆ. ಹಾಗಂತ ಆ ನೋವು ಸದಾ ಇರುತ್ತಾ ಇರುತ್ತದಾ? ಇಲ್ಲಲ್ಲ. ಇವತ್ತು ನಿಮಗೆ ಏನು ಅನಿಸ್ತಾ ಇದೆಯೋ ಆ ದುಃಖ ನೋವು ಎಲ್ಲ ಕ್ರಮೇಣವಾಗಿ ಕಡಿಮೆ ಆಗುತ್ತಾ ಹೋಗುತ್ತದೆ. ನೋಡಿ, ಆ ಪ್ರೀತಿಯನ್ನು ನಾವು ಕೊಡೋದು ದೊಡ್ಡ ವಿಷಯವಲ್ಲ, ಅದು ತಗೊಳ್ಳೋ ಯೋಗ್ಯತೆ ಇದೆಯಾ ಅವರಿಗೆ ಅನ್ನೋದು ಪರೀಕ್ಷೆ ಮಾಡಿ, ನಂತರ ಪ್ರೀತಿಯನ್ನು ಕೊಡಿ.
ಪ್ರತಿಯೊಬ್ಬರು ಬದಲಾಗುತ್ತಾರೆ. ಇವತ್ತು ನಾನು ಒಂದು ರಿಲೇಷನ್ಶಿಪ್ಪಲ್ಲಿ ಇದ್ದೀನಿ ಅಂತ ಹೇಳಿದರೆ ನಾನು ಬದಲಾಗ್ತೀನಿ, ನೀವು ಬದಲಾಗುತ್ತೀರಾ. ಶುರುವಿಗೆ ನೋಡಿದಾಗ ವ್ಯಕ್ತಿಯನ್ನು ತುಂಬ ಇಷ್ಟಪಡ್ತಾ ಹೋಗ್ತೀವಿ. ಕೊನೆಗೆ ಅವರು ನಮ್ಮ ರೀತಿ ಹೇಳೋಕೆ ಕೇಳಲ್ಲ ಅಥವಾ ಬೇರೆ ಏನೋ ಮಾಡ್ತಾ ಇರ್ತಾರೆ ಅಂತ ಹೇಳಿದರೆ ನಮಗೆ ಅವರ ಮೇಲೆ ಪ್ರೀತಿ ಕಡಿಮೆ ಆಗ್ತಾ ಹೋಗುತ್ತೆ. ಹೋಗ್ತಾ ಹೋಗ್ತಾ ಟ್ರಾನ್ಸಾಕ್ಷನಲ್ ಆಗಿಬಿಡುತ್ತೆ. ನೀವು ಸದಾ ಯಾವಾಗಲೂ ಜಗಳ ಆಡ್ತಾ ಇದ್ರಿ, ಕಿತ್ತಾಡ್ತಾ ಇದ್ರಿ, ಒಬ್ಬರಿಗೊಬ್ಬರು ರೆಸ್ಪೆಕ್ಟ್ ಇಲ್ಲ, ತುಂಬ ಸುಳ್ಳು ಹೇಳ್ತಾ ಇದ್ದರು, ಎಲ್ಲ ಅನ್ಯಾಯ ಆಗ್ತಾ ಇತ್ತು, ಮೋಸ ಮಾಡಿದರು, ಇದೆಲ್ಲ ಮಾಡಿದರು. ರೆಡ್ ಫ್ಲ್ಯಾಗ್ಸನ್ನು ನೀವು ಇನಿಷಿಯಲಿ ಇಗ್ನೋರ್ ಮಾಡ್ತಾ ಬಂದು ಎಷ್ಟೊಂದು ಹಿಡಿಯಲಿಕ್ಕೆ ಪ್ರಯತ್ನ ಪಡ್ತೀವಿ. ಹಿಡಿದಾಗ ಏನಾಗುತ್ತೆ ಅಂತ ಹೇಳಿದರೆ ನಮ್ಮ ಕೈಗೆ ಗಾಯ ಆಗುತ್ತಾ ಹೋಗುತ್ತೆ, ನಮ್ಮ ಕೈಗೆ ನೋವಾಗುತ್ತಾ ಹೋಗುತ್ತೆ. ಯಾವಾಗ ಬಿಡ್ತೀರಾ ಅದು ನಿಜವಾಗಲೂ ನಿಮ್ಮ ಪ್ರೀತಿಯಾಗಿದ್ದರೆ ಅದು ವಾಪಸ್ ಬಂದೇ ಬರುತ್ತೆ. ಪ್ರತಿ ಸತಿ ನಿಮಗೆ ನಿಮ್ಮ ಎಕ್ಸ್ ಮೆಸೇಜ್ ಮಾಡಬೇಕಂತ ಆಗಲ್ಲ. ಏನು ಮಾಡಿ ಅಂತ ಹೇಳಿದರೆ ಒಂದು ಬುಕ್ ಪೆನ್ ತಗೊಂಡು I am worthy, I am beautiful, I am more than enough. ನಿಮ್ಮ ಬಗ್ಗೆ ಏನನ್ನು ಒಳ್ಳೆಯದು ಅನಿಸುತ್ತೋ ಅದನ್ನು ಜರ್ನಲಿಂಗ್ ಮಾಡಿ ಬುಕ್ಕಲ್ಲಿ ಬರೆಯಿರಿ. ಯಾಕಂತ ಹೇಳಿದರೆ ಒಂದು ನೆಗೆಟಿವ್ ಎಮೋಷನ್ ಗೊತ್ತು, ಅದು ನೆಗೆಟಿವ್ ನೆಗೆಟಿವಿಟಿಯ ಅದು ಆ ರಿಲೇಷನ್ಶಿಪ್ಪಿಗೆ ಅದು ಅದಕ್ಕೆ ಲಾಂಜಿಟಿ ಇಲ್ಲ ಅಂತ ಹೇಳಿ ಆದರೆ ಏನು ಮಾಡ್ತೀರಾ? ಪ್ರತಿ ಸರ್ತಿ ಹೋಗಿ ನಿಮ್ಮಲ್ಲಿ ಒಂದು ವಾಯ್ಡ್ ಇದ್ದಾಗ, ನಿಮ್ಮಲ್ಲಿ ನಿಮಗೆ ಒಂದು ವ್ಯಾಲಿಡೇಷನ್ ಇಲ್ಲ ಅಂದಾಗ ನೀವು ಆ ವ್ಯಕ್ತಿ ಹತ್ತಿರ ಹೋಗಿ ನನಗೆ ಪ್ರೀತಿ ಕೊಡು, ಅಟೆನ್ಷನ್ ಕೊಡು ಅಂತ ಹೇಳ್ತಾ ಇರ್ತೀರಾ. ಅದರ ಬದಲಾಗಿ ಪ್ರತಿ ಸರ್ತಿ ನೀವು ಆ ಈ ಎಕ್ಸ್ಚೇಂಜ್ ಮಾಡೋದ್ರಿಂದ ಏನಾಗು ಎಕ್ಸಸೈಸ್ ಮಾಡೋದರಿಂದ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಬೆಲೆ ನಿಮಗೆ ಗೊತ್ತಾಗುತ್ತಾ ಹೋಗುತ್ತೆ, ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ ನಿಮಗೆ ಗೊತ್ತಾಗುತ್ತಾ ಹೋಗುತ್ತೆ. ದಯವಿಟ್ಟು ಪ್ರತಿ ಸರ್ತಿ ಪ್ರೀತಿಗಾಗಿ ಅಂಗಲಾಚಿ ಬೇಡಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನಿಮ್ಮನ್ನು ಅವರು ತುಂಬಾ ಕೀಳಾಗಿ ನೋಡ್ತಾರೆ. ಹಾಗೂ ನೀವು ಹೇಗೋ ಕನ್ವಿನ್ಸ್ ಮಾಡಿ ಫೋರ್ಸಲ್ಲಿ ಆ ವ್ಯಕ್ತಿಯನ್ನು ಕರ್ಕೊಂಡು ಬಂದರೂ ಕೂಡ ಆ ರಿಲೇಷನ್ಶಿಪ್ ತುಂಬ ದಿನ ಇರಲ್ಲ. ಯಾಕೆಂತ ಹೇಳಿದರೆ ಆ ಪ್ರೀತಿಗೆ ಆಯಸ್ಸು ಹೋಗಿಬಿಟ್ಟಿರುತ್ತೆ. ಬೇಡದ್ರಿಂದ ಆಗಿರಬಹುದು ಅಥವಾ ಎಮೋಷ್ನಲ್ ಮ್ಯಾನಿಪುಲೇಷನಿಂದ ಆಗಿರಬಹುದು ಅಥವಾ ಯಾವುದೇ ಥರದ ರಿಲೇಷನ್ಶಿಪ್ ಅಷ್ಟಾಗಲ್ಲ. ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ ತುಂಬ ಮುಖ್ಯ. ನೋಡಿ, ನಾವು ನಾವು ಅದನ್ನೇ ಹೇಳ್ತಾ ಇರ್ತೇವೆ, ನಿಮ್ಮನ್ನು ಎಕ್ಸ್ಪೆಕ್ಟ್ ಮಾಡುವವರು, ನಿಮ್ಮನ್ನು ಸೆಲೆಬ್ರೇಟ್ ಮಾಡುವವರು, ನಿಮ್ಮನ್ನು ಬದಲಾಯಿಸ್ತಾ ಇರೋರು, ನಿಮಗೆ ಮೋಸ ಮಾಡದೇ ಇರೋರು, ಲಾಯಲ್ ಆಗಿರೋರು ಮೋಸ್ಟ್ ಇಂಪಾರ್ಟೆಂಟ್. ನೀವು ಕೇಳಿದರೆ, ಈಗ ನೀವು ನನ್ನ ಹತ್ರ ಕೇಳಿದರೆ ಪ್ರೀತಿ ಚೂಸ್ ಮಾಡಬೇಕಾ ರೆಸ್ಪೆಕ್ಟ್ ಚೂಸ್ ಮಾಡಬೇಕಾ ಅಂತ ಹೇಳಿದರೆ ನಿಮ್ಮ ಕೈ ಮುಗಿದು ಹೇಳ್ತೀನಿ, ರೆಸ್ಪೆಕ್ಟ್. ಯಾಕೆಂತ ಹೇಳಿದರೆ ಆ ವ್ಯಕ್ತಿ ನಿಮ್ಮನ್ನು ಗೌರವಿಸಬೇಕು. ಇವತ್ತು ನಾನು ಯಾರನ್ನಾದರೂ ಒಬ್ಬರನ್ನು ಗೌರವ ಗೌರವಿಸುತ್ತಾ ಇದ್ದೀನಿ ಅಂತಂದರೆ ನಾನು ಅವರಿಗೆ ಸುಳ್ಳು ಹೇಳಲ್ಲ, ನಾನು ಅವರಿಗೆ ಮೋಸ ಮಾಡಲ್ಲ, ಅವರ ಒಂದು ಫೋನ್ ರಿಂಗಲ್ಲಿ ನಾನು ಫೋನನ್ನು ಎತ್ತುತ್ತೇನೆ. ಸೊ ಅಂತಹ ವ್ಯಕ್ತಿ ಜೊತೆ ಇರೋದು ಬಿಟ್ಬಿಟ್ಟು ನೀವು ಅರವತ್ತು ವರ್ಷದಲ್ಲಾದರೂ ಕೂಡ ಪರವಾಗಿಲ್ಲ, ಟ್ರೂ ಲವ್ ಸೀಕ್ ಮಾಡಿ. ನಿಮಗೆ ಏಜ್ ಆಗಿಲ್ಲ, ನಿಮ್ಮ ಮೇಲೆ ನೀವು ವರ್ಕ್ ಮಾಡೋಕ್ಕೆ ಶುರು ಮಾಡಿ. ಎಷ್ಟೋ ಜನ ನೋಡ್ತೀವಿ, ನಾನು ಒಂದು ರಿಲೇಷನ್ಶಿಪ್ಪಿಂದ ಇನ್ನೊಂದು ರಿಲೇಷನ್ಶಿಪ್ಪನ್ನು ಅದನ್ನು ಮರೀಲಿಕ್ಕೆ ಹೋಗ್ತೀನಿ ಅಥವಾ ರೀಬೌಂಡ್ ಅಂತ ಕರಿತೀನಿ, ಅದನ್ನು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಜೊತೆ ಗಾಯ ಆಗಿದೆ ಅಲ್ವಾ, ನಿಂತ್ಕೊಳ್ಳಿಕ್ಕೆ ಆಗ್ತಿಲ್ಲಲ್ಲ ಅಲ್ವಾ, ನೀವು ನಿಮ್ಮ ಕಾಲ ಮೇಲೆ ನಿಂತ್ಕೊಳ್ಬೇಕಾದ್ರೆ ತುಂಬಾ ಸೆಲ್ಫ್ ವರ್ಕ್ ಮಾಡಬೇಕಾಗುತ್ತೆ. ಹೇಗೆ ಸೆಲ್ಫ್ ವರ್ಕ್ ಮಾಡೋದು? ಯೋಗಕ್ಕೆ ಸೇರಿಕೊಳ್ಳಿ, ಮೆಡಿಟೇಷನ್ಗೆ ಸೇರಿಕೊಳ್ಳಿ, ಅಥವಾ ಪಾಸಿಟಿವ್ ಟಾಕ್ಸ್ ಇರಬಹುದು, ಜರ್ನಲಿಂಗ್ ಆಗಿರಬಹುದು. ಯಾಕಂದರೆ ನಮ್ಮ ಭಾವನೆ ನೋಡಿ, ನಾನು ಹೋಗಿ ನನ್ನ ಫ್ರೆಂಡ್ಸ್ ಹತ್ರ ಹೇಳ್ಕೋಬಹುದು, ನಂದು breakup ಆಯಿತು ಅಂತ ಹೇಳಿ ಒಂದು ದಿನ ಹೇಳಬಹುದು, ಎರಡು ದಿನ ಹೇಳಬಹುದು, ಒಂದು ವಾರ ಕೂತ್ಕೊಂಡು ಅವಳ ಹತ್ರ ಅಳಬಹುದು. ಆದರೆ ನಂತರ ನಾನು ಹೋದರೆ ಆಕೆ, ಅಮ್ಮ ತಾಯಿ ನಿನ್ನ ಕೈ ಮುಗಿತೀನಿ ಸಾಕಮ್ಮ, ನಿನ್ನ ಕೇಳಿ ಕೇಳಿ ನನಗೆ ಬೇಜಾರಾಯಿತು ಅಂತ ಹೇಳ್ತಾರೆ ಅಲ್ವಾ, ಯಾರೇ ಆಗಲಿ. ಹಾಗಾಗಿ ಪದೇ ಪದೇ ಅದನ್ನು ನಾವು ನಮ್ಮ ಎಮೋಷನ್ಸ್ ಬರ್ತಾನೆ ಇರುತ್ತೆ. ಒಂದು ಬ್ರೇಕಪ್ಪಿಂದ ಹೀಲ್ ಆಗಬೇಕಂದ್ರೆ ಒಂದು ಮಿನಿಮಮ್ ಅಂದರೂ ತ್ರೀ ಮಂತ್ಸ್ ಬೇಕಾಗುತ್ತೆ. ಸೊ ಅದರ ಬದಲಾಗಿ ನಿಮ್ಮ ಎಮೋಷನ್ಸನ್ನು ಜರ್ನಲ್ ಮಾಡ್ತಾ ಹೋಗಿ, ಸೆಲ್ಫ್ ರಿಫ್ಲೆಕ್ಟ್ ಮಾಡ್ತಾ ಹೋಗಿ. ನಮಗೆ ಏನು ಅನಿಸ್ತಿದೆ, ನನಗೆ ಯಾಕೆ ಹೀಗೆ ಅನಿಸ್ತಿದೆ, ಏನು ಅನಿಸ್ತಿದೆ ಅಂತ ಜರ್ನಲಿಂಗ್ ಮಾಡಿ, ಟ್ರಾವೆಲ್ ಮಾಡಿ. ಹೇಳ್ತಾರಲ್ಲ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ. ನಾವು ಪ್ರತಿ ಸಲ ಟ್ರಾವೆಲ್ ಮಾಡಿದಾಗ ನ್ಯೂ ಪೀಪಲನ್ನು ಮೀಟ್ ಮಾಡ್ತೀವಿ, ನ್ಯೂ ಅವರ ಲೈಫ್ ಲೈಫ್ ಸ್ಟೈಲ್ ನೋಡ್ತೀವಿ, ಅಲ್ಲಿ ಇರುವ ಊಟವನ್ನು ನಾವು ನೋಡ್ತಾ ಹೋಗ್ತೇವೆ, ಎಲ್ಲವನ್ನು ನೋಡ್ತಾ ಹೋಗ್ತೀವಿ. ಯಾವಾಗ ಅವರೊಟ್ಟಿಗೆ ಮಾತಾಡಬೇಕು ಅನಿಸುತ್ತೆ ತಕ್ಷಣವೇ ಡಿಸ್ಟ್ರಾಕ್ಟ್ ಮಾಡಿ ಮಾಡೋದು, ಒಂದು ವಾಕ್ ಹೋಗೋದಾಗಿರಬಹುದು, ಜಾಬ್ ಮಾಡೋದಾಗಿರಬಹುದು. ನಿಮ್ಮ ದೇಹದ ಬಗ್ಗೆ ನೀವು ಕಾಳಜಿ ವಹಿಸುತ್ತಾ ಹೋಗಿರಿ. ನೀವು ರಿಲೇಷನ್ಶಿಪ್ಪಲ್ಲಿ ಇದ್ದರೂ ಅಷ್ಟೇ, ನಿಮ್ಮನ್ನು ನೀವು ಸಂಬಂಧದಲ್ಲಿ ಕಳೆದುಕೊಳ್ಳಲಿಕ್ಕೆ ಹೋಗಬೇಡಿ. ನಿಮ್ಮ ಸೆಲ್ಫ್ ವರ್ತ್ ಇನ್ಕ್ರೀಸ್ ಮಾಡುತ್ತಾ ಹೋಗಿ, ಆಗ ನಿಮ್ಮ ಮೇಲೆ ಎಲ್ಲರ ಅಟೆನ್ಷನ್ ಬೀಳ್ತಾ ಹೋಗುತ್ತೆ ಅಂತ ಹೇಳುತ್ತಾ ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಖಂಡಿತವಾಗಿ ಮರೆಯಬೇಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.